ರಾಜ್ಯದಲ್ಲಿ ಇನ್ನೇನು ಬಿಬಿಎಂಪಿ ಚುನಾವಣೆಗಳತ್ತ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ತಯಾರಿಯನ್ನ ಮಾಡ್ಕೋತಾ ಇದೆ. ಕಾಂಗ್ರೆಸ್ ಈಗಾಗಲೇ Bangalore ಇನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಏನು ಅಲ್ಲಿಯ ಮೇಲ್ವಿಚಾರಕರನ್ನ ಈಗಾಗಲೇ ಶಾಸಕರನ್ನ, ಸಚಿವರನ್ನ ನೇಮಿಸಿದ್ದಾಗಿದೆ. ಅಲ್ಲಿ ವಾರ್ಡ್ ವಾರು ಏನ್ ಮಾಡಬೇಕು, ಆ ಮುನ್ನೂರು ಪ್ಲಸ್ ವಾರ್ಡ್ಗಳಾದಾಗ ಹೆಚ್ಚಳ ಇನ್ನೂರ ತೊಂಬತ್ತೆಂಟಕ್ಕೆ ಹೆಚ್ಚಳ ಆಗಿರುವಂತದಕ್ಕೆ ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅನ್ನುವಂತ ಪ್ಲಾನಿಂಗ್ ಅನ್ನ ಜಿಲ್ಲಾವಾರು ಅಧ್ಯಕ್ಷರನ್ನ ಕೂಡ ಅಂದ್ರೆ ನಾಲ್ಕು ಡಿವೈಡ್ ಮಾಡಿ ಅಧ್ಯಕ್ಷರನ್ನ ನೇಮಕ ಮಾಡಿ ಈಗಾಗಲೇ ಫೈನಲೈಸ್ ಮಾಡ್ತಾ ಇದೆ. ಕಾರ್ಪೊರೇಟ್ ಕಾರ್ಪೊರೇಟ್ ಕ್ಯಾಂಡಿಡೇಟ್ ಗಳನ್ನ ಯಾರ್ಯಾರು ಕಾರ್ಪೊರೇಟರ್ಸ್ ಆಗಿ ಸ್ಪರ್ಧೆಗೆ ಇಳಿತಾರೆ ಅಂತ. ಆದ್ರೆ BJP ಜೆಡಿಎಸ್ ಅಲ್ಲಿ ಇನ್ನೂ ಕೂಡ ಫೈನಲ್ ಪಿಕ್ಚರ್ ಇಲ್ಲ. ಅದಕ್ಕೆ ಬಿಜೆಪಿ ಜೆಡಿಎಸ್ ಈಗ ಅಲರ್ಟ್ ಆಗಿದೆ. ಸಮನ್ವಯ ಸಮಿತಿಯನ್ನ ಮಾಡಬೇಕು, Bangalore ಇಗೊಂದು ರಾಜ್ಯಕ್ಕೊಂದು ಸಮನ್ವಯ ಸಮಿತಿ ಮಾಡಬೇಕು ಅಂತ ಬಿಜೆಪಿಯ ನಾಯಕರು HD kumaraswamy ಅವ್ರನ್ನ ಭೇಟಿಯಾಗಿದ್ದಾರೆ. Nikhil ಕುಮಾರಸ್ವಾಮಿ ಹಾಗೆ ವಿಜಯೇಂದ್ರ ಅವರು ಕೂಡ HD kumaraswamy ಅವ್ರನ್ನ ಅಂದ್ರೆ Nikhil ಕುಮಾರಸ್ವಾಮಿ ಅವ್ರ ಜೊತೆಗಿದ್ದಾಗಲೇ ಭೇಟಿಯಾಗಿರುವಂತದ್ದು. ಏನ್ ಪ್ಲಾನ್ ಮಾಡಿದ್ದಾರೆ ಬಿಜೆಪಿ? ಈಗಿರುವ ಸಿಚುವೇಶನ್ ಏನು? Bangalore ಲ್ಲಿ ಬಿಜೆಪಿ ಬಿಬಿಎಂಪಿ ಅಲ್ಲಿ ಲೀಡ್ ಇತ್ತು, ಹಾಗೆ ಲೋಕಸಭೆಯಲ್ಲಿ ಕೂಡ ಬಿಜೆಪಿ Bangalore ನ್ನ ಕಬ್ಜಾ ಮಾಡ್ಕೊಂಡಿದೆ. ಆದ್ರೆ ಈಗ d k shivakumar Bengaluru ಉಸ್ತುವಾರಿ. d k shivakumar ಅಂದ್ರೆ task master, d k Shivakumar ಅಂದ್ರೆ ಟ್ರಬಲ್ ಶೂಟರ್, ಹೇಳಿದ್ದನ್ನ ಮಾಡಿ ಮುಗಿಸ್ತಾರೆ, ಕೆಲಸ ಮಾಡಿ ತೋರಿಸ್ತಾರೆ. ಹಾಗಾಗಿ d k shivakumar ಎದುರಿಸ್ಬೇಕು ಅಂದ್ರೆ, Bangalore ನ್ನ ಗೆದ್ಕೋಬೇಕು ಅಂತಂದ್ರೆ J D S B J P ದೊಡ್ಡ ಸರ್ಕಸ್ ಅನ್ನೇ ಮಾಡಬೇಕಾಗುತ್ತೆ. ಹಾಗಾಗಿ ಬಿಜೆಪಿ ಜೆಡಿಎಸ್ ಈಗ Bangalore ಇಗೊಂದು ಸಮನ್ವಯ ಹಾಗೇನೆ ರಾಜ್ಯಕ್ಕೊಂದು ಸಮನ್ವಯ ಸಮಿತಿಯನ್ನ ಮಾಡಕ್ ಹೊರಟಿದೆ. ಚುನಾವಣೆ ಗೆಲ್ಲೋದೊಂದ್ ಕಡೆ ಇರ್ಲಿ, ಜನರ ಕನ್ಸರ್ನ್, ಜನರ ಕಾಳಜಿ ಒಂದ್ ಕಡೆ ಬೇಕಾಗುತ್ತೆ ಅನ್ನೋದು. ಈಗ ಯಾಕೆ ಎರಡು ಸಮಿತಿಗಳು ಅಂತ ನೋಡೋದಾದ್ರೆ, Bangalore ಇಗೆ Bengaluru ಚುನಾವಣೆಯನ್ನ ಬಿಬಿಎಂಪಿಯನ್ನ ಗಮನದಲ್ಲಿಟ್ಕೊಂಡು ಬಿಬಿಎಂಪಿ ಗೆಲ್ಲೋದಿಕ್ಕೆ ಜೆಡಿಎಸ್ ಬಿಜೆಪಿಯ ಸಮನ್ವಯಕ್ಕೆ Bangalore ಲ್ಲಿ ಒಂದು ಸಮಿತಿಯನ್ನ ಮಾಡ್ತಾ ಇದ್ದಾರೆ. ರಾಜ್ಯಕ್ಕೆ ಅಂತ ಬಂದಾಗ zp tp ಚುನಾವಣೆಗಳಿದಾವೆ, ಜೊತೆಗೆ ಹೋರಾಟಕ್ಕೋಸ್ಕರ ಒಂದು ಸಮನ್ವಯ ಇರಬೇಕು. ಇನ್ನು ಮುಂದೆ ಬಿಜೆಪಿ ಜೆಡಿಎಸ್ ಒಗ್ಗೂಡಿ ಹೋರಾಟ ಮಾಡಬೇಕು ಅನ್ನುವಂಥದ್ದು ಈ ಎರಡು ಪಕ್ಷಗಳ ನಿಲುವು. ಅಂದ್ರೆ ಕಾಂಗ್ರೆಸ್ ತುಂಬಾ ಬಲಿಷ್ಠವಾಗಿದೆ. ಕಾಂಗ್ರೆಸ್ ಅನ್ನ ಎದುರಿಸ್ಬೇಕು ಅಂದ್ರೆ ಆದಷ್ಟು ಜೆಲ್ ಆಗಬೇಕು ಬಿಜೆಪಿ ಕಾಂಗ್ರೆಸ್, ಇಲ್ಲ ಅಂದ್ರೆ ಸುಲಭ ಅಲ್ಲ ಕಾಂಗ್ರೆಸ್ ಅನ್ನ. ಯಾಕೆಂದ್ರೆ ಎರಡೆರಡು ಬೃಹತ್ ಶಕ್ತಿಗಳು, ಎರಡೆರಡು ಬಿಗ್ ಪವರ್ಸ್, ಒಂದ್ ಕಡೆ siddaramaiah ನವರು, ಇನ್ನೊಂದ್ ಕಡೆ d k shivakumar. ಇವರಿಬ್ಬರನ್ನ, ಈ ಜೋಡೆತ್ತುಗಳನ್ನ ತಡೆದು ನಿಲ್ಲಿಸ್ಬೇಕು ಅಂದ್ರೆ ಬಿಜೆಪಿ ಜೆಡಿಎಸ್ ಕೂಡ ಅಷ್ಟೇ ಪ್ರಬಲವಾಗಿ ಸಂಘಟಿಸಬೇಕು ಹೋರಾಟಗಳನ್ನು. ಈಗ ಇಮಿಡಿಯೇಟ್ ಅತ್ಯಂತ ಪ್ರಮುಖವಾಗಿರುವಂತದ್ದು ಪ್ರವಾಹ ಆಗಿದೆ. ಬಹಳ ಭಾಗಗಳಲ್ಲಿ ಮಳೆ ಹಾನಿಯಾಗಿದೆ. ಅದು ನೀವು ಕರಾವಳಿ ಮಲೆನಾಡು ಭಾಗದಿಂದ ಹಿಡ್ಕೊಂಡು ಈ ತಳಮಟ್ಟದಿಂದ ಹಿಡ್ಕೊಂಡು ಕಲಬುರಗಿ ಬೀದರ್ವರೆಗೂ ಕೂಡ ಭೀಮಾ ನದಿ, ಕೃಷ್ಣಾ ನದಿ ಪ್ರವಾಹದಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಬೆಳೆ ಹಾನಿ ಜನರನ್ನ ಕಾಡ್ತಾ ಇದೆ. ಜನರಿಗೆ ಪರಿಹಾರವನ್ನು ತುರ್ತಾಗಿ ಕೊಡಬೇಕಾಗಿದೆ. ಸರ್ಕಾರ ಆ ವಿಚಾರದಲ್ಲಿ ಹಿಂದೆ ಮುಂದೆ ನೋಡ್ತಾ ಇದೆ. ಕೇಂದ್ರದ ಏನು ಎನ್ ಡಿ ಆರ್ ಎಫ್ ಪರಿಹಾರ ಸಣ್ಣ ಮಟ್ಟಿಗೆ ಬಂದಿದೆ. ಆದ್ರೆ ರಾಜ್ಯ ಸರ್ಕಾರ ಮತ್ತೆ ನಮ್ಗೆ ಹನ್ನೊಂದು ಸಾವಿರ ಕೋಟಿ ಬೇಕಿತ್ತು ಅಂತ ಕೇಂದ್ರ ಸರ್ಕಾರದ ಕಡೆ ನೋಡಿ ಜಿ ಎಸ್ ಟಿ ತೆರಿಗೆಯನ್ನು ಕೊಡೋದಿಲ್ಲ, ನಮ್ಗೆ ಇಷ್ಟು ಬರ್ಬೇಕಾಗಿತ್ತು, ನಾವು ಒಂದ್ ರೂಪಾಯಿ ಕೊಟ್ರೆ ಹದಿನೈದು ಪೈಸೆ ಬರುತ್ತೆ ಅಂತ siddaramaiah ದೂರ ಹೇಳ್ಕೊಂಡೆ ಕಾಲ ಕಳೀತಾ ಇದ್ರೆ, ಪ್ರತಿಯೊಬ್ಬ ರೈತನಿಗೂ ಕೂಡ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಹಾನಿಯಾಗಿರುವ ವ್ಯಕ್ತಿಗೆ ಪರಿಹಾರವನ್ನು ಕೊಡಬೇಕು. ಅದು N D R F, S D R F ನಿಯಮಗಳ ಅಡಿಯಲ್ಲಿ ಕೊಡ್ತಿರೋ ಇಲ್ಲ ರಾಜ್ಯ ಸರ್ಕಾರದಿಂದ ವಿಶೇಷವಾಗಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಇರುತ್ತೆ ಬೇರೆ, ಇವೆಲ್ಲವನ್ನ ಸೇರಿಸ್ಕೊಂಡಾದ್ರೂ ಆದಷ್ಟು ಬೇಗ ಕೊಡಿ ಅನ್ನುವಂಥ ಕಳಕಳಿ. ಮತ್ತೆ ಮರಿಬಾರ್ದು, ಉತ್ತರ ಕರ್ನಾಟಕ ಭಾಗದಲ್ಲಿ ಮಾತ್ರ ಅಲ್ಲ, ಅಲ್ಲಿ ಹಾನಿಯಾಗಿದೆ, ಅಲ್ಲಿಗೆ ಪರಿಹಾರ ಸಿಗಬೇಕು. ಕರಾವಳಿ ಮಲೆನಾಡು ಭಾಗದಲ್ಲಿ ಕೂಡ ಅತಿ ಅತೀವವಾದಂತ ಮಳೆಯಿಂದಾಗಿ ಬೆಳೆ ಹಾನಿಯಾಗಿದೆ. ನಮ್ಮ ಸರ್ಕಾರಗಳ ಪ್ರಜ್ಞೆಗೆ ಈ ಮಲೆನಾಡು ಭಾಗ ಅನ್ನೋದು ಬರೋದೇ ಇಲ್ಲ, ಯಾಕೆಂದ್ರೆ ಇಲ್ಲಿ ಯಾವುದೇ ಪ್ರಭಾವಿ ರಾಜಕಾರಣಿ ಇರೋದಿಲ್ಲ. ಇನ್ನು ಕರಾವಳಿ ಭಾಗ ಅಂತ ಬಂದಾಗ ಅಲ್ಲಿ ಯು ಟಿ ಖಾದರ್ ಹಾಗೇನೆ ಕೇವಲ ಅಶೋಕ್ ರೈ ಪುತ್ತೂರಿಂದ ಬಿಟ್ರೆ ಇನ್ನು ಕಾಂಗ್ರೆಸ್ಗೆ ಬೇರೆ ಶಾಸಕರಿಲ್ಲ, ಅವ್ರ ತಲೆಗೆ ಕರಾವಳಿ ಕೂಡ ಮುಟ್ಟೋದಿಲ್ಲ. ಆದ್ರೆ ಕರಾವಳಿಗೆ ಸ್ವಲ್ಪ ಮೂಗಿಗೆ ತುಪ್ಪ ಸವರೋ ಪ್ರಯತ್ನ ಮಾಡ್ತಾರೆ, ಯಾಕೆಂದ್ರೆ ಒಂಚೂರು ಏನಾದ್ರೂ ಅಲ್ಲಿಯ ಏನೋ ಮುಸ್ಲಿಂ ಮತಗಳ ಕ್ರೋಢೀಕರಿಸ್ಕೊಂಡು ಒಂದಷ್ಟು ಕ್ಷೇತ್ರಗಳನ್ನ ಗೆದ್ದು ಬಿಡ್ಬೋದಾ. ಹಿಂದೆ ರಮಾನಾಥ್ ರೈ ಇದ್ರು, ಜನಾರ್ದನ್ ಪೂಜಾರಿ ಇದ್ರು, ಬಹಳಷ್ಟು ಅಂದ್ರೆ ದೊಡ್ಡ ಏನು ಶಕ್ತಿ ಕಾಂಗ್ರೆಸ್ಗಿತ್ತು. ಈಗ ಆ ಶಕ್ತಿನ ಮತ್ ಪಡ್ಕೋಬೋದಾ ಅಂತ ಬಿಡಿ. ಇದೆಲ್ಲ ರಾಜಕೀಯ ಒಂದ್ ಕಡೆ ಬಿ ಬಿ ಎಂ ಪಿ ಚುನಾವಣೆಗೇನೆ ಮಾಡುವಂಥದ್ದು, ಮತ್ತೊಂದ್ ಕಡೆ zp tp ಚುನಾವಣೆಗಳು ಬರ್ತಾ ಇದಾವೆ, ಅದಕ್ಕೆ ಮಾಡುವಂಥದ್ದು. ಸಮನ್ವಯ ಅಂತ ಬಂದಾಗ ಇಲ್ಲಿ bjp ಕಾಂಗ್ರೆಸ್ ನಡುವೆ ಸಮನ್ವಯ ಆದ್ರೆ ಮಾತ್ರ ಕಾಂಗ್ರೆಸ್ ಅನ್ನ ತಡಿಬಹುದು, ಆ ಜೋಡೆತ್ತುಗಳ ಶಕ್ತಿಯನ್ನ ತಡೆದು ನಿಲ್ಲಿಸಬಹುದು. ಅದು ಸಮನ್ವಯ ಆಗ್ಬೇಕು ಅಂತ ಹೇಳಿದ್ರೆ ಹೋರಾಟಗಳನ್ನ ಒಟ್ಟಾಗಿ ಮಾಡಿದ್ರೆ, ಜನರನ್ನ ಸೇರಿಸುವಂತ ವಿಚಾರದಲ್ಲಿ ಒಗ್ಗಟ್ಟಾದ್ರೆ ಮಾತ್ರ. ಇಲ್ಲಾಂದ್ರೆ bjp ಒಂಥರ ಮನೆಯೊಂದು ಮೂರು ಬಾಗಿಲು ಆಗಿದೆ. ಬಿಜೆಪಿಯಲ್ಲಿ ಕಟ್ಟರ್ ಹಿಂದುತ್ವವಾದಿಗಳು ಒಂದು ಕಡೆ ಬಿಜೆಪಿಯಿಂದ ಹೊರಗೋಗಿ ಬಿಜೆಪಿಯಲ್ಲಿ ಇನ್ನೂ ಕೂಡ ಅಸ್ತಿತ್ವವನ್ನು ಹುಡುಕಾಡ್ತಾ ಇದ್ರೆ, ಮತ್ತೊಂದು ಕಡೆ ಆರ್ ಅಶೋಕ್ ಅಂತ ಜನರನ್ನ ಸೆಳೆಯುವಂತ ನಾಯಕ ಅಲ್ಲ, ವಿರೋಧ ಪಕ್ಷದ ನಾಯಕ ಆದ್ರು. ಇನ್ನು ವಿಜಯೇಂದ್ರ ಅವರಿಗೆ ಅಂತ ಏನು ಜನಪ್ರಿಯತೆ ಬಂದಿಲ್ಲ. ಯಡಿಯೂರಪ್ಪನವ್ರು ಕರ್ಕೊಂಡ್ ಬರ್ತೀರಾ ಅಂದ್ರೆ ಅವರಿಗೆ ಅಷ್ಟು ಅವರ ಆರೋಗ್ಯ ಸ್ಪಂದಿಸ್ತಾ ಇಲ್ಲ. ಅವ್ರು ಒಂದ್ ಕಡೆ ನಿಂತು ಅಥವಾ ಕ್ಯಾಂಪೇನ್ ಅಲ್ಲಿ, ಹೋರಾಟದಲ್ಲಿ, ಆಂದೋಲನದಲ್ಲಿ ನಿರಂತರವಾಗಿ ನಡೆಯುವಷ್ಟು ಇಲ್ಲ ಅಂತ ಹೇಳಿದ್ರೆ ಒಂದು ಒಂದು ಕ್ಯಾಂಪೇನ್ ಅಲ್ಲಿ ಒಂದು ವೆಹಿಕಲ್ ಅಲ್ಲಿ ಹೋಗುವಷ್ಟು ಕೂಡ ಅವ್ರಿಗೆ ಅಷ್ಟೊಂದು ಶಕ್ತಿ ಇಲ್ಲ. ಸೊ ಆರೋಗ್ಯದಲ್ಲಿ ಅವರ ವಯಸ್ಸಿಗೆ ತಕ್ಕಂತೆ ಕೊಂಚ ಏನು ಆರೋಗ್ಯ ಆ ಹಾಗಿದೆ ಪರಿಸ್ಥಿತಿ. ಹಾಗಾಗಿ ಅವ್ರನ್ನ ಎಲ್ಲ ಒಂದ್ ಕಡೆ ಆಕ್ಟಿವ್ ಆಗಿ ನೀವು ಬಂದು ರಾಜ್ಯ ಸುತ್ತಾಡಿ ಅನ್ನೋದಕ್ಕಾಗಲ್ಲ. ಇನ್ನು HD kumaraswamy ನೋಡಿದ್ರೆ ಅವ್ರು ಕೇಂದ್ರದ ಸಚಿವರು, ಅವರಿಗೆ ಆರೋಗ್ಯ ಮೊದಲೇ ಅವ್ರದ್ದು ಹದಗೆಟ್ಟಿತ್ತು. ಸೊ ಈಗೀಗ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ದಾರೆ. ಅವರಂತೂ ರಾಜ್ಯದಲ್ಲಿ ಬಂದು ನಿರಂತರವಾಗಿ ಸುತ್ತಾಡೋದಕ್ಕೆ ಆಗೋದಿಲ್ಲ. Nikhil ಕುಮಾರಸ್ವಾಮಿ, ವಿಜಯೇಂದ್ರ ಅವ್ರಿಗೆ ಯೂತ್ಸ್ ಅನ್ ಸೆಳೆಯುವ ಶಕ್ತಿ ಸ್ವಲ್ಪ ಮಟ್ಟಿಗಿದೆ, ಆದ್ರೆ ಅದನ್ನೇ ನಂಬಿಕೊಂಡು ಹೋರಾಟ ಸಂಘಟಿಸೋದಕ್ಕೆ ಹೋದ್ರೆ ಆಗೋದಿಲ್ಲ. ಇನ್ನು bjp jds ಅಲ್ಲಿ ಅಂತ ಪ್ರಭಾವಿ ನಾಯಕರು ಇಲ್ಲ. ಆ ಕಾರಣಕ್ಕೆ ಸಮನ್ವಯ ಸಮಿತಿ ಮಾಡಿ ಎಲ್ಲರನ್ನ ಒಗ್ಗೂಡಿಸ್ಬೇಕು, ನಾಯಕತ್ವವನ್ನ ಮತ್ತೆ ಮುನ್ನೆಲೆಗೆ ತರಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಎರಡೂವರೆ ವರ್ಷ, ಎರಡು ವರ್ಷದಲ್ಲಿ ನಾವು ಹಿಂದೆ ಬೀಳ್ತೀವಿ. ಈಗಾಗ್ಲೇ ಕಾಂಗ್ರೆಸ್ ನಾನು ಹೇಳ್ದೆ, ಈಗ ಬೆಂಗಳೂರು ಪೂರ್ವ, ಪಶ್ಚಿಮ, ಈ ದಕ್ಷಿಣ, ಉತ್ತರ ಇದೆಲ್ಲದಕ್ಕೂ ಕೂಡ ಕೆಪಿಸಿಸಿಯ ನಾಯಕರನ್ನ ಜಿಲ್ಲಾ ಅಧ್ಯಕ್ಷರುಗಳನ್ನ ನೇಮಿಸಿದೆ. ಈಗ ಕೆ ಆರ್ ಪುರಂ ಭಾಗ ಅಂತ ನೋಡಿದ್ರಲ್ಲಿ D K Mohan Babu K R Puram ಇಂದ ಸ್ಪರ್ಧೆ ಮಾಡಿದ್ರು. ಆ ಭಾಗದಲ್ಲಿ ಅವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿ ಅಲ್ಲಿ ಈಗಾಗಲೇ ವಾರ್ಡ್ಗಳೇನಿತ್ತು ಆ ಎಲ್ಲ ವಾರ್ಡ್ಗಳಿಗೆ ಎಕ್ಸ್ಟ್ರಾ ವಾರ್ಡ್ಗಳೇನ್ ರಚನೆ ಆಗಿದೆ ಅದೆಲ್ಲದಕ್ಕೂ ಕೂಡ ಅಭ್ಯರ್ಥಿಗಳನ್ನ ಫೈನಲ್ ಮಾಡೋದಾಗಿದೆ. ಆದ್ರೆ ಬಿ ಈ BJP J D S ನಾವ್ ಯಾವ್ದಾವ್ದನ್ನ ಹಂಚ್ಕೋಬೇಕು, ನಾವ್ ಎಲ್ಲಿ ಶಕ್ತಿ ನಮಗ್ ಜಾಸ್ತಿ ಇದೆ, ಜೆ ಡಿ ಎಸ್ಗೆ ಯಾವ್ದನ್ನ ಬಿಟ್ಕೊಡ್ಬೇಕು, bjp ಎಲ್ಲೆಲ್ಲ ಸ್ಪರ್ಧೆ ಮಾಡ್ಬೇಕು. ಸಹಜವಾಗಿ bjp Bangalore ನ bjp ತನ್ನ ಭದ್ರಕೋಟೆ ಮಾಡ್ಕೊಂಡಿದೆ. ಇಲ್ಲಿ ಎರಡ್ ಸಾವಿರದ ಎಂಟರಿಂದ bjp Bangalore ನ ಏನು ಯಾವಾಗ ಡಿಲಿಮಿಟೇಷನ್ ಆಯ್ತು ಆವಾಗಿಂದ bjp ಭದ್ರವಾಗಿ Bangalore ಲ್ಲಿ ನೆಲೆಯೂರಿದೆ. ಅದು ಲೋಕಸಭೆ ಅಂತ ಬಂದಾಗ ವಿಧಾನಸಭೆಯಲ್ಲಿ ಕೂಡ bjp ಹದಿನೆಂಟು ಕ್ಷೇತ್ರಗಳನ್ನ ಗೆದ್ದಿದ್ರೆ, bjp ಹದಿನಾರು ಗೆದ್ದಿದ್ರೆ ಕಾಂಗ್ರೆಸ್ ಗೆದ್ದಿರುವಂತದ್ದು ಹನ್ನೆರಡು. ಆದ್ರೆ ಈಗಾಗ್ಲೇ d k shivakumar ಎರಡನ್ನ ಹೊಡೆದಾಕಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ ನಿಮ್ಗೆ, ಒಂದು ಸೋಮಶೇಖರ್ ಅವ್ರನ್ನ ಸೆಳ್ಕೊಂಡಿದ್ದಾಗಿದೆ. ಯಶವಂತಪುರ ಅತ್ಯಂತ ದೊಡ್ಡ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಉತ್ತರದಲ್ಲಿ ಬರುವಂತದ್ದು. ಅದರ ಜೊತೆಗೆ muniratna ಅವ್ರನ್ನ ಆಲ್ಮೋಸ್ಟ್ ಅವ್ರನ್ನ ಸೈಡ್ ಲೈನ್ ಮಾಡ್ಬಿಟ್ಟಿದ್ದಾರೆ. ಅವ್ರು muniratna ತಮ್ಮ ಕ್ಷೇತ್ರದಲ್ಲೇ ಓಡಾಡೋಂಗಿಲ್ಲ. ಅವರಿಬ್ಬರನ್ನ ಸೈಡ್ ಸೈಲೆಂಟ್ ಮಾಡಿರೋದ್ರಿಂದ ಇವರಿಬ್ರು ಕೂಡ ಕಾಂಗ್ರೆಸ್ ಇಂದ bjp ಗೆ ಬಂದವರು. ಇವರಿಬ್ಬರನ್ನ ಸೈಲೆಂಟ್ ಮಾಡಿ ಒಂಥರ ಹದಿನಾಲ್ಕು ಹದಿನಾಲ್ಕು ಈಕ್ವೇಶನ್ ಬಂದಿದೆ. ಇನ್ನ ಕಾಂಗ್ರೆಸ್ Bangalore ಇನಲ್ಲಿ ಮೋದಿ ಫೇಸ್ ಇಂದ Bangalore ಇನಲ್ಲಿ bjp ಗೆ ಮತಗಳಿದೆಯೇ ಹೊರತು ಲೋಕಲ್ ಅಂತ ಬಂದಾಗ d k shivakumar ಈ ಬಾರಿ Bangalore ಲ್ಲಿ ಎಲ್ಲ ಪ್ರಭಾವವನ್ನ ಬಳಸ್ತಾರೆ ಅನ್ನೋದಂತೂ ಸ್ಪಷ್ಟ. ಹಾಗಾಗಿ Bangalore ನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು d k shivakumar ಈ ಬಾರಿ ಬಿಬಿಎಂಪಿ ಚುನಾವಣೆಯನ್ನು ಎದುರಿಸ್ತಾರೆ. ಯಾಕಂದ್ರೆ ಅವರಿಗೆ ಈ ಭಾಗದಲ್ಲಿ ಹಳೆ ಮೈಸೂರು ಭಾಗ ಏನಿದೆ ಅದಕ್ಕೆ ಬೆಂಗಳೂರು ಕೇಂದ್ರ ಆಗಿದೆ. Bangalore ನ್ನ ಗೆದ್ದುಕೊಂಡ್ರೆ ಬಿ Bangalore ನ್ನ ಗೆದ್ದುಕೊಂಡ್ರೆ bjp ಯ ಭದ್ರಕೋಟೆಯನ್ನ ಛಿದ್ರ ಮಾಡಿದಾಗ ಆಗುತ್ತೆ. ಹಾಗಾಗಿ ಇದು ಬಹಳ ಪ್ರತಿಷ್ಠೆಯ ಕಣ ಆಗ್ತಾ ಇದೆ. ಅದಕ್ಕೇನೆ ಸಮನ್ವಯ ಸಮಿತಿ ರಚನೆಯನ್ನು BJP JDS ಈಗ ಮಾಡೋದಕ್ಕೆ ಹೊರಟಿವೆ. ಇದಾಗ್ಲೇ ತಡ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆದ್ರೆ ಎಷ್ಟು ಬೇಗ ಚುರುಕಾಗ್ತಾರೋ ಗೊತ್ತಿಲ್ಲ. ಅಷ್ಟು ಬೇಗ ಅಂದ್ರೆ ಒಂದು Bangalore ಲ್ಲಿ ಕೂಡ ಕಾಂಗ್ರೆಸ್ಸೇ ಮತ್ತೆ ಬಿಬಿಎಂಪಿಯನ್ನ ಅಧಿಕಾರದಲ್ಲಿ ಬಂದ್ರೆ ಇದೊಂಥರ ಹೇಗೆ ಡಬಲ್ ಎಂಜಿನ್ ಅಂತ ಹೇಳ್ಬಿಟ್ಟು ಕೇಂದ್ರದಲ್ಲಿ bjp ಇದ್ದಾಗ ರಾಜ್ಯದಲ್ಲೂ bjp ಇದ್ದು ಕೇಂದ್ರವನ್ನು ಏನು ಏನು ಕೇಳೋಕ್ ಆಗದೆ ಇರೋ ಪರಿಸ್ಥಿತಿ ಇತ್ತು ನೋಡಿ. ಏನ್ ಕೇಳಿದ್ರು ಅಲ್ಲಿ ಮೋದಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಆಗೋದಿಲ್ಲ, ಅಥವಾ ರಾಜ್ಯದಲ್ಲಿ ನಾವು ಕೊಟ್ಟಿದ್ದನ್ನ ಇಸ್ಕೊಂಡು ಸುಮ್ನಿರಿ, ನಮ್ದೇ ಪಕ್ಷದವ್ರಲ್ವಾ, ಪ್ರತಿಭಟನೆ ಮಾಡಲ್ಲ ಏನಿಲ್ಲ ಅಂತ ಅನ್ಕೊಂಡು ಕೇಂದ್ರದವರು ರಾಜ್ಯ bjp ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಅದೇ ರೀತಿ ರಾಜ್ಯದಲ್ಲಿ ಕೂಡ ಬಿಬಿಎಂಪಿ ಮತ್ತೆ ಕಾಂಗ್ರೆಸ್ಸೇ ಗೆದ್ರೆ ಅಲ್ಲಿ ಕಾಂಗ್ರೆಸ್ ಅನ್ನು ಕೇಳೋದಕ್ಕೂ ಆಗಲ್ಲ, ಅವ್ರು ಕೊಟ್ಟಿದ್ದನ್ನ ಇಸ್ಕೊಂಡು ಸುಮ್ನಿರ್ಬೇಕು. ಅವರೇ ಐದೈದು ವಿಭಾಗ ಮಾಡಿಟ್ಟಿದ್ದಾರೆ, ಸೊ ಚಿತ್ರಾನ್ನ ಮಾಡಿಟ್ಟಿದ್ದಾರೆ Bangalore ನ್ನ. ಈಗ BJP J D S ಏನಾದ್ರೂ ಸಮನ್ವಯ ತಂದ್ಕೊಂಡು ಬಾರಿ ಏನೋ ಇಫೆಕ್ಟಿವ್ ಆಗಿ ಏನಾದ್ರೂ ಸ್ಪರ್ಧೆ ಮಾಡೋಕ್ ಸಾಧ್ಯ ಆದ್ರೆ ಮಾತ್ರ d k shivakumar ಅವರ ಆ ಒಂದು ಶಕ್ತಿಯನ್ನ ಕುಗ್ಗಿಸಬಹುದು. ಹಾಗಾಗಿ ಮುಂದಿನ ದಿನಗಳಲ್ಲಿ bjp ಸಮನ್ವಯ jds ಜೊತೆಗೆ ಹೇಗಾಗುತ್ತೆ ಅನ್ನೋದು ಪ್ರಶ್ನೆ. ಇಲ್ಲಿ Nikhil ಕುಮಾರಸ್ವಾಮಿ ವಿಜಯೇಂದ್ರ ಕೆಮಿಸ್ಟ್ರಿ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಒಂದಷ್ಟು ಕ್ಯಾಂಪೇನ್ಗಳಲ್ಲಿ ಇಬ್ರು ಕೂಡ ಜೊತೆಯಾಗಿ ಹೋಗಿದ್ರು. ಸೊ ಅಲ್ಲಿ ಚೆನ್ನಾಗಿತ್ತು ಅವರ, ಯಾಕೆಂದ್ರೆ ಯೂತ್ಸ್ ಒಂದಷ್ಟು ಅವರ ಒಂದು ಮ್ಯಾಚ್ ಆಗುತ್ತೆ ಅವರ ವೇವ್ ಲೆಂತ್ಗಳು. ಆದ್ರೆ ಬೇರೆ ಬೇರೆ ನಾಯಕರನ್ನ ಹೇಗೆ ಒಗ್ಗೂಡಿಸ್ತಾರೆ ಅನ್ನೋದು ಪ್ರಶ್ನೆ. ಯಾಕೆಂದ್ರೆ bjp jds ಕಾರ್ಯಕರ್ತರನ್ನ ಒಗ್ಗೂಡಿಸ್ಬೇಕು ಅಂದ್ರೆ ನಾಯಕರು ಮೊದಲು ಒಂದಾಗ್ಬೇಕು. ಅದು ಕಾಣಿಸುತ್ತಾ, ಆ ಕೆಮಿಸ್ಟ್ರಿ ಕಾಣಿಸುತ್ತಾ ಗೊತ್ತಿಲ್ಲ. ಇಲ್ಲ ಅಂದ್ರೆ ಜೋಡೆತ್ತುಗಳ ಕೆಮಿಸ್ಟ್ರಿ ಮತ್ತೊಮ್ಮೆ Bangalore ನ್ನ ಕಬ್ಜಾ ಮಾಡ್ಕೊಳ್ಳುತ್ತೆ. d k shivakumar siddaramaiah ನವರು ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತವ್ರು. ಸೊ ಅವರಿಗೆ ಸುಲಭ ಆಗಿರುತ್ತೆ ಬಿಬಿಎಂಪಿಯನ್ನ ಗೆಲ್ಲೋದು. ನೋಡೋಣ, ಈಗ ಯಡಿಯೂರಪ್ಪ HD kumaraswamy ಏನಾದ್ರು ಮುಂದೆ ನಿಂತ್ಕೊಂಡು Nikhil ಕುಮಾರಸ್ವಾಮಿ ಹಾಗೆ ಬಿ ವೈ ವಿಜಯೇಂದ್ರ ಅವರನ್ನ ಮುಂದೆ ನಿಲ್ಲಿಸಿ ಏನಾದ್ರೂ ತುಂಬಾ ಸ್ಟ್ರಾಂಗ್ ಆದಂತ ಸಮನ್ವಯ ಸಮಿತಿ ಮಾಡಿ Bangalore ಲ್ಲಿ ಫೈಟ್ ಇಳಿತಾರ, ಹಾಗೆ ರಾಜ್ಯದಲ್ಲಿ ಕೂಡ ಆ ಪೈಪೋಟಿಗೆ ಪ್ರತಿಭಟನೆಗೆ ಇಳಿದು ಹೇಗೆ ಬೆಳೆ ಹಾನಿ ಆಗಿರೋ ಎಲ್ಲ ಕಡೆ ಪರಿಹಾರ ಕೊಡಿಸುವಂತ ಪ್ರಯತ್ನನ ಮಾಡ್ತಾರಾ ಅಥವಾ ಬರೀ ರಾಜಕೀಯಕ್ಕೋಸ್ಕರ ಇದನ್ನ ಮಾಡ್ತಾರಾ ನೋಡ್ಬೇಕು. ಜನರಿಗೆ ಪರಿಹಾರ ಕೊಡಿಸಿ. ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ಈ ಕಡೆ ಕರಾವಳಿ ಹಾಗೆ ಮಲೆನಾಡು ಭಾಗದಲ್ಲಿ ಕೂಡ ತೀವ್ರ ಹಾನಿಯಾಗಿದೆ ಮಳೆಯಿಂದಾಗಿ. ಅದನ್ನು ಸರ್ಕಾರ ಎಷ್ಟು ಕನ್ಸಿಡರ್ ಮಾಡುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇದು ನಮ್ಗನ್ಸಿದ್ದು, ನಿಮ್ಗೇನ್ ಅನ್ಸುತ್ತೆ Bengaluru ಬಿಬಿಎಂಪಿ ವಿಚಾರದಲ್ಲಿ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ. ಮತ್ತಷ್ಟು ಈ ರೀತಿಯ ವಿಷಯ ವಿಶ್ಲೇಷಣೆಗಳ ಜೊತೆ ನಿಮ್ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.